ವಾಯ್, ನಮಸ್ಕಾರ ಮಾರ್ರೆ. ಹೀಗೆ ಹೇಳುವಾಗಲೇ ಇವತ್ತು ನಾವು ಎಲ್ಲಿದ್ದೇವೆ ಅಂತ ನಿಮಗೆ ತಿಳಿದಿರಬೇಕಲ್ಲ? ಹೌದು, ನಾವು ಇವತ್ತು ಕುಂದಾಪುರ ತಾಲೂಕಿನ ಕೆರಾಡಿ ಗ್ರಾಮದ ನಡುಗಲ್ಲು ಕೇಶವನಾಥೇಶ್ವರ ದೇವಾಲಯಕ್ಕೆ ಹೋಗ್ತಾ ಇದ್ದೇವೆ. ಇತ್ತೀಚೆಗಷ್ಟೇ ಈ ಕೆರಾಡಿ ಎಂಬ ಊರು ಕಾಂತಾರ ಚಲನಚಿತ್ರದಿಂದಾಗಿ ಪ್ರಖ್ಯಾತಿಯನ್ನು ಕಂಡಿದೆ. ಇದು ಗುಹಾಂತರ ದೇವಾಲಯವಾಗಿದ್ದು, ಇಲ್ಲಿಯ ಗುಹೆ ಕಾಶಿಯವರೆಗೂ ತಲುಪುತ್ತದೆ ಎನ್ನುವುದು ವಾಡಿಕೆ. ಇಲ್ಲಿಯ ಗುಹೆಯ ಒಳಗೆ ಸಾಕ್ಷಾತ್ ಪರಮೇಶ್ವರ ದೇವರೇ ತಪಸ್ಸನ್ನು ಆಚರಿಸಿದ್ದಾರಂತೆ. ಬನ್ನಿ ಹಾಗಾದರೆ ಈ ದೇವಾಲಯ ಹೇಗಿದೆ ನೋಡಿಕೊಂಡು ಬರೋಣವೇ? ದೇವಸ್ಥಾನವನ್ನು ಪ್ರವೇಶಿಸುತ್ತಿದ್ದಂತೆ ಸಿಗುವುದೇ ದೊಡ್ಡದಾದ ಚಾವಡಿ. ಈ ಚಾವಡಿಯಲ್ಲಿ ವೀರಭದ್ರನೇ ಮೊದಲಾದ ಉಪದೇವತೆಗಳು ನೆಲೆಸಿದ್ದಾರೆ. ಹಾಗೆ ಮುಂದಕ್ಕೆ ಹೋಗುತ್ತಿದ್ದಂತೆ ಸಿಗುವುದೇ ಈ ಗುಹಾ ಪ್ರವೇಶ ದ್ವಾರ. ನಾವು ಮುಂದಡಿ ಇಡುತ್ತಿದ್ದಂತೆ ಮತ್ಸ್ಯರಾಶಿ ನಮ್ಮನ್ನು ಸ್ವಾಗತಿಸುತ್ತದೆ. ಹೀಗೆ ನೀರಿಗಿಳಿದು ಮುಂದಕ್ಕೆ ಹೋಗುತ್ತಿದ್ದಂತೆ ಮಂದ ಬೆಳಕಿನಲ್ಲಿ ಕಾಣುವ ಕೇಶವನಾಥೇಶ್ವರನೇ ಸ್ವತಃ ನಮ್ಮನ್ನು ಸ್ವಾಗತಿಸುತ್ತಿದ್ದಾನೋ ಎನ್ನುವಂತೆ ಭಾಸವಾಗುತ್ತದೆ. ಇಲ್ಲಿಯ ಮತ್ತೊಂದು ವಿಶೇಷವೇನೆಂದರೆ, ಇಲ್ಲಿ ನಿತ್ಯ ಪೂಜೆ ನಡೆಯುವುದು ಉಪವಿಗ್ರಹಕ್ಕೆ. ಮೂಲ ವಿಗ್ರಹವನ್ನು, ಮೂಲ ಲಿಂಗವನ್ನು ಹೋದಂತಹ ಎಲ್ಲ ಭಕ್ತಾದಿಗಳು ಮುಟ್ಟಿ ನಮಸ್ಕರಿಸಬಹುದು, ಪೂಜಿಸಬಹುದು. ಪ್ರಕೃತಿ ಮಾತೆಯ ಮಡಿಲಲ್ಲಿರುವ ಈ ದೇವಳದಲ್ಲಿ ಒಂದಷ್ಟು ಹೊತ್ತು ಕಳೆದೆವೆಂದಾದರೆ ಆಧ್ಯಾತ್ಮ ಲೋಕವನ್ನೇ ಪ್ರವೇಶಿಸಿದಂತಹ ಅನುಭವ ಸಿಗುವುದಂತೂ ಸತ್ಯ. ಇನ್ನು ಇಂತಹ ಹೆಚ್ಚಿನ ಸ್ಥಳಗಳ ಪರಿಚಯಕ್ಕಾಗಿ ವೀಕ್ಷಿಸಿ ಜೀವನಯಾನ ಯೂಟ್ಯೂಬ್ ಚಾನಲ್. ನಮಸ್ಕಾರ.